ಸಂಜೀವಿನಿ. ಸಸ್ಯ ಸಂಜೀವಿನಿ.
ನನ್ನ ಹೆಸರು Abhinandhan Ajith ಅಂತ, ಬೆಲ್ಲದ ಬಾಗೇವಾಡಿ, ತಾಲೂಕು ಹುಕ್ಕೇರಿ, ಬೆಳಗಾಂ ಡಿಸ್ಟಿಕ್.
ಹಾಂ. ಹ್ಞೂ. ಓಕೆ.
ನಾವು ಹಾಂ
ಅಜಿತ್. ಓಕೆ ಅಜಿತ್, ನೀವು ಎಷ್ಟು ವರ್ಷದಿಂದ ಕಬ್ಬು ಮಾಡ್ತಾಯಿದ್ರಿ?
ನಾವು ಕಬ್ಬು ಮಾಡಕತ್ತು ಒಂದು 10-12 ವರ್ಷ ಆಯ್ತು ರೀ.
10-12 ವರ್ಷ ಆಯಿತು. ಈ ಬಾಳೆ?
ಬಾಳೆ ಇದೆ ಫಸ್ಟ್ ವರ್ಷ ಮಾಡಿದ್ವಿ.
ಇದೇ ಫಸ್ಟ್ ವರ್ಷ.
ಹಾಂ,
ಓಕೆ. ಸೊ ಕಬ್ಬಲ್ಲಿ ನೀವು ಇಷ್ಟು ದಿವಸ ರಾಸಾಯನಿಕ ಕೃಷಿ ಮಾಡ್ತಾಯಿದ್ದೀರಾ ಅಥವಾ ಸಾವಯವ ಕೃಷಿ ಮಾಡ್ತಾಯಿದ್ದೀರಾ?
ನಾವು ಈಗ ಫಸ್ಟ್ ಒಂದು 3 ವರ್ಷ ರಾಸಾಯನಿಕ ಮಾಡಿದ್ದು ರೀ.
ಹಾಂ.
ಒಂದು 7 ವರ್ಷದಿಂದ ಸಾವಯವ ಮಾಡತ್ತಿದ್ವಿ.
ಸಾವಯವದಲ್ಲಿ ಹೆಂಗೆ ಬರ್ತಾಯಿತ್ತು ನಿಮಗೆ?
ನಮ್ಮದು ಸಾವಯವ ಏನು ರಿಸಲ್ಟ್ ಕಡಿಮೆ ಇತ್ತು ರೀ ಸರ್.
ರಿಸಲ್ಟ್ ಕಡಿಮೆ ಐತೆ.
ಹಾಂ
ಓಕೆ. ಸೊ ಮತ್ತು ನಿಮ್ಮ ಬಾಳೆಯಲ್ಲಿ ಒಂಥರ ಭೂಮಿ ಆಯಿಲ್ ಥರ ಆಗಿತ್ತಲ್ಲ, ನಿಮ್ಮ ಭೂಮಿಯೆಲ್ಲ ಆಗಿತ್ತಲ್ಲ, ಅದೇನದು?
ಹಾಂ, ಅದು ನಮ್ಮ ನೀರಿಂದ
ನೀರು ಯಾಕೆ ಇಲ್ಲಿ ನೀರು ಆ ಥರ ಆಗ್ತಾಯಿದೆ?
ಇದು ಫ್ಯಾಕ್ಟ್ರಿ ಐತ್ರಿ ಸಮೀಪ.
ಹಾಂ.
ಫ್ಯಾಕ್ಟ್ರಿದಿಂದ ಜಮೀನುಗಳಿಗೆ ನೀರು ಅದು ಮೊಲಾಸಸ್ ನೀರು.
ನಿಮ್ಮ ಯಾವುದು ಈ ಫ್ಯಾಕ್ಟ್ರಿ?
ಹಾಂ ರೀ,
ಯಾವುದು ಕಬ್ಬಿನ ಫ್ಯಾಕ್ಟ್ರಿ?
ಕಬ್ಬಿನ ಫ್ಯಾಕ್ಟ್ರಿ VSL.
ಹಾಂ, ಅದರಿಂದ ಹೆಂಗೆ ಬರುತ್ತೆ?
ಅವರು ಜಮೀನುಗಳಿಗೆ ಹಾಸ್ತಾರೆ ರೀ, ಪಕ್ಕದ ಜಮೀನುಗಳಿಗೆ.
ಹಾಂ ಹಾಂ.
ಅದು ಬಾವಿಲಿ ಹಿಂಗೆ ರೀ, ನಮ್ಮ ಬಾವಿಗೆಲ್ಲ ಅದಾಗೈತ್ರಿ. ನಾವು ಅನಿವಾರ್ಯವಾಗಿ ಆ ಬಾವಿದ ನೀರು ಹಾಸ್ಬೇಕಾಗೈತಿ.
ಸೊ ಅಂದ್ರೆ ಅದೆಲ್ಲ ಏನು ನೀರೆಲ್ಲ ಕೆಟ್ಟಿದೆ?
ಹಾಂ, ನೀರು ಕೆಟ್ಟಿದೆ ಸರ್.
ಕೆಟ್ಟಿದೆ.
ಹಾಂ ಸರ್,
ಸೊ ಆ ನೀರು ಹಾಯ್ಸೋಕ್ಕೆ ಶುರು ಆದಾಗಿಂದ ನಿಮ್ಮ ಬೆಳೆಗಳ ಮೇಲೆ ತೊಂದರೆ ಆಗ್ತಾಯಿತ್ತಾ?
ತೊಂದರೆ ಆಗೈತೆ ಸರ್.
ಆಗ್ತಾಯಿತ್ತಾ?
ಹಾಂ ಸರ್.
ಓಕೆ. ಸೊ ಈ ತೊಂದರೆ ಈಗ ನಿಮಗೆ ಕಾಣ್ತಾ ಇದೆಯಾ?
ಸರ್, ಈಗ ನಮ್ಗೆ ಈ ತೊಂದರೆ ಕಡಿಮೆ ಆಗೈತೆ ರೀ ಸರ್.
ಕಡಿಮೆ ಆಗಿದೆ.
ಹಾಂ ಸರ್.
ಸೊ ಈಗ ನೀವು ಈ ಸಾರಿ ಆ ತೊಂದರೆ ಕಾಣದೇ ಇರೋದಕ್ಕೆ ಕೃಷಿಯಲ್ಲಿ ಏನು ಬದಲಾವಣೆ ಮಾಡಿಕೊಂಡ್ರಿ?
ನಾವು ಈ ಸರಿ ನಮ್ಮದು ಮೊದಲು ಇರುವಂಗೆ ಸಾವಯವ ಐತ್ರಿ ಸರ್.
ಹಾಂ
ಅದರಲ್ಲಿ ನೀವು ಕೊಟ್ಟಿರುವಂಥ ಡಾಕ್ಟರ್ ಸಾಯಿಲ್ನು ಪ್ರಾಡಕ್ಟನ್ನು ಯೂಸ್ ಮಾಡಿದಾಗ ಸರ್,
ಹಾಂ ಹಾಂ. ಯಾವ್ಯಾವುದಕ್ಕೆ ಯೂಸ್ ಮಾಡಿದ್ರಿ?
ನಾವು ಬಾಳೆಗೆ ಕಬ್ಬಿಗೆ ಯೂಸ್ ಮಾಡಿದ್ದೀವಿ ಸರ್.
ಬಾಳೆಗೆ ಎಷ್ಟು ಎಕರೆ ಇದೆ ಬಾಳೆ?
ಬಾಳೆ 3 ಎಕರೆ ಇದೆ ಸರ್.
3 ಎಕರೆಗೆ ಎಷ್ಟು ಕೊಟ್ರಿ?
3 ಎಕರೆ 22 ಕ್ಯಾನ್ ಕೊಟ್ಟಿದ್ದೀವಿ ಸರ್.
22 can ಕೊಟ್ಟಿದ್ರಿ. ಏನಾದ್ರು ನಿಮ್ಮಲ್ಲಿ ಆ ಬದಲಾವಣೆ ಬಂದಿದೆಯಾ?
ಬದಲಾವಣೆ ಆಗಿದೆ ಸರ್.
ಸೊ ಎಷ್ಟು ಮಟ್ಟಿಗೆ ಬದಲಾವಣೆ ಆಗಿದೆ ಅಂದರೆ ಮೊದಲಿಗಿಂತೂ?
ಮೊದಲಿಗಿಂತ ಹೆಚ್ಚು ಜಾಸ್ತಿನೇ ಆಗಿದೆ ಸರ್.
ಹಾಂ
ಮೊದಲೆಲ್ಲ ಭೂಮಿನೂ ಹಾರ್ಡಾಗಿತ್ತು ರೀ ಸರ್.
ಹಾಂ.
ಈಗ ಭೂಮಿನೂ ಸಾಯಿಲ್ ಲೂಸ್ ಆಗಿದೆ.
ಲೂಸ್ ಆಗಿದೆ. ಹಾಂ ಹಾಂ.
ಮತ್ತು ಬಾಳೆ ಈಗ ಬಿಡು ಎಲೆಯನ್ನು ದಪ್ಪ ದಪ್ಪ ಬಿಡತ್ತೆ ರೀ ಸರ್.
ಹ್ಞೂ. ಹಾಂ ಹಾಂ, ದೊಡ್ಡದಾಗಿ ಬರ್ತಾಯಿದೆ.
ಹಾಂ ಸರ್.
ಓಕೆ. ಈಗ ಈ ಕಬ್ಬಲ್ಲಿ ಏನು ಬದಲಾವಣೆ ಆಗಿದೆ? ಈ ಕಬ್ಬಿಗೆ ಎಷ್ಟು ಕೊಟ್ರಿ? ಇದೆಷ್ಟಿದೆ ಇದು?
ಇದು ಕಬ್ಬು 1 ಎಕರೆ ಇದೆ ಸರ್.
1 ಎಕರೆ.
ಹಾಂ ಸರ್, ನಾವು ಮೊದಲು ಒಂದು 4 ಕ್ಯಾನ್ ಕೊಟ್ಟಿದ್ವಿ ಸರ್.
ಇದಕ್ಕೆ ಎಷ್ಟು ಕೊಟ್ರಿ? ಹಾಂ ಹಾಂ.
4 can ಕೊಟ್ಟಾಗ 4 ಸಾಲು ಬಿಟ್ಟಿದ್ವಿ ಸರ್.
ಓಕೆ ಓಕೆ.
ಉಳ್ಕೆದೆಲ್ಲ ಕಡೆ ಕೊಟ್ಟಿದ್ದು ರೀ. 1 ಎಕರೆಯಲ್ಲಿ 4 ಸಾಲು ಬಿಟ್ಟು ಉಳ್ಕೆದ ಕಡೆ ಎಲ್ಲ 4 ಕ್ಯಾನ್ ಕೊಟ್ಟಿದ್ದು ರೀ.
ಹಾಂ ಹಾಂ.
ಅವಾಗ ನೀವು ಬಂದು ಎಲ್ಲ ನೋಡಿದಾಗ ಗಮನಿಸಿದಾಗ 4 ಸಾಲು ಬೇರೆ ಇದೆ, ನಮಗಂತೂ ಗೊತ್ತಿತ್ತು ರೀ.
ಹ್ಞೂ. ಹಾಂ ಹಾಂ.
ನೀವು ಬಂದಾಗ 4 ಸಾಲು ಇದು ಬೇರೆ ಇದೆ, ಇದು ರಿಸಲ್ಟ್ ಬೇರೆ ಇದೆ, ಇನ್ನೂ 10 ಕ್ಯಾನ್ ಕೊಡ್ರಿ, ಇದು ಏನು ಚೇಂಜ್ ಆಯ್ತು ನಾವು ನೋಡೋಣ, ನೀವು ನೋಡೋಣ ಅಂತ ಹೇಳಿದ್ರಿ.
ಹೌದು. ಹಾಂ ಹಾಂ
ಅದೇ ರೀತಿ ಮತ್ತೆ 10 ಕ್ಯಾನ್ ಕೊಟ್ಟಿದ್ವಿ ಸರ್.
ಹಾಂ. ಅಂದರೆ ಇದು ಭೂಮಿ ಪ್ರಾಬ್ಲಮ್ ಇತ್ತಲ್ವಾ?
ಹಾಂ ರೀ, ಇದು ಪ್ರಾಬ್ಲಮ್ ಐತ್ರಿ.
ಆಯಿಲ್ ಥರ ಇತ್ತು, ಪೂರ್ತಿ ಹಾಳಾಗಿತ್ತು.
ಹಾಂ, ಭೂಮ್ಯಾಗ ಎರೆಹುಳ ಇದ್ರೂ ಅದು ಮ್ಯಾಲೆ ಐತ್ರಿ, ಇದ್ದಿದ್ರೆ ಒಂದಿ ತಿಂತಿದ್ರು, ಇಲ್ಲಿ ಮ್ಯಾಲೆ ಐತ್ರಿ, ಒಳಗೆ ಹೋಗ್ಲಾಗೈತ್ರಿ, ಅಷ್ಟು ಭೂಮಿ ಹಾರ್ಡಾಗಿತ್ತು ರೀ.
ಹ್ಞೂ ಹಾಂ ಹಾಂ ಹಾಂ. ಈಗ
ಆದರೆ ಸಾಯಿಲ್ ಹಾಕಿದ ಮತ್ತೆ ಭೂಮಿ ಲೂಸ್ ಆಗಿ ಎರೆಹುಳ ಒಳಗೆ ಹೋಗೋದು ಹೊರಗೆ ಹೋಗೋದು ಒಳಗೆ ಹೋಗಿ.
ಹೊಳಕ್ಕೆ ಹೋಗಿದೆ, ಒಳಕ್ಕೆ ಹೋಗೋದು ಬರೋದು ಆಗ್ತಾ ಇದೆ.
ಹಾಂ ಸರ್.
ಅಂದರೆ ನಾನು ಅದನ್ನು ಮೊದಲೇ ಹೇಳಿದ್ದೆ, ಆ ಬದಲಾವಣೆಗೆ ಹಾಕಕ್ಕೆ ಕೇಳಿದ್ದೆ.
ಹಾಂ ಸರ್.
ಸೊ ಪ್ರಾಬ್ಲಮ್ ಇದ್ದಿದ್ದರಿಂದ ನೀವು 14 ಕ್ಯಾನ್ ಇದಕ್ಕೆ ಕೊಟ್ಟಿದ್ದೀರಿ, ಕರೆಕ್ಟ್ ಅಲ್ವಾ?
ಹಾಂ ಸರ್. ಹಾಂ ಸರ್.
ಸೊ ಈಗ ಇದಕ್ಕೂ ಆ 4 ಸಾಲಿಗೂ ವ್ಯತ್ಯಾಸ ಇದೆಯಾ?
ಭಾಳ ವ್ಯತ್ಯಾಸ ಇದೆ ಸರ್.
ಭಾಳ ವ್ಯತ್ಯಾಸ ಇದೆಯಾ?
ಈಗಲೇ ನೋಡ್ಬೋದು ರೀ, ಎಲ್ಲ ಗೊತ್ತಾಗ್ತದೆ ರೀ. ಇದು ಈ ಥರ ರಿಸಲ್ಟ್ ಬೇರೆ ಐತ್ರಿ, ಆ ಥರ ರಿಸಲ್ಟ್ ಬೇರೆ.
ಹಾಂ, ಬೇರೆ ಇದೆ.
ಹಾಂ
ಓಕೆ. ಈಗ ಇದು ಕೊಟ್ಟಿದ್ದೀರಲ್ವಾ, ಈ ಕಬ್ಬಲ್ಲಿ ನೀವು ಏನನ್ನ ಬದಲಾವಣೆ ಹೇಳಬಲ್ರಿ?
ಹಾಂ.
ಏನನ್ನ ಬದಲಾವಣೆ ಆಗಿದೆ?
ಕಬ್ಬ ಬರೋ ಮರಿ ಅಂತೂ ಅದಂತೂ ದಪ್ಪ ದಪ್ಪ ಐತ್ರಿ ಸರ್.
ದಪ್ಪ ಇದೆ.
ಹಾಂ ಸರ್.
ಹಾಂ ಹಾಂ
ಮತ್ತು ಇದು ಎಲೆ ಏನೈತ್ರಿ, ಅದು ಕೊಡಲ್ದ ಎಲೆಕ್ಕಿಂತ ಈ ಎಲೆ ಉದ್ದ ಜಾಸ್ತಿನೂ ಐತ್ರಿ, ದಪ್ಪನೂ ಜಾಸ್ತಿ ಐತ್ರಿ.
ಹಾಂ ಹಾಂ ಹಾಂ,
ಎಲಿದಾಗ ಚೇಂಜ್ ಎಲ್ಲ ಕಾಣ್ಬೋದು ರೀ.
ಕಾಣ್ಬೋದು.
ಹಾಂ ರೀ.
ಓಕೆ, ಗ್ರೋತು ಹೆಚ್ಚಿದೆ.
ಮತ್ತು ಗ್ರೋತು ಜಾಸ್ತಿ ಐತ್ರಿ, ಹೆಚ್ಚಿದೆ ಸರ್.
ಓಕೆ. ಆಮೇಲೆ ಈ ಕಬ್ಬು ಬಂದಿದೆಯಲ್ಲ, ಇಷ್ಟು ಬಂದಿದೆಯಲ್ಲ, ಈಗ ರಾಸಾಯನಿಕದಲ್ಲಿ ಎಲ್ಲನೂ ಈ ಥರ ಹೆಲ್ತಿಯಾಗಿ ಬರ್ತಾ ಇತ್ತಾ?
ಹ್ಞೂ. ಇಲ್ಲ ಸರ್, ರಾಸಾಯನಿಕದಾಗ ಇಷ್ಟು ಹೆಲ್ದಿ ಬಂದಿಲ್ಲ ಸರ್.
ಹಾಂ. ಹ್ಞೂ.
ಬೇರೆ ಪಾಲ್ಟ್ ರಾಸಾಯನಿಕ ಅದಾವೆ ರೀ ಪಕ್ಕದು, ಇಷ್ಟು ಹೆಲ್ದಿ ಇಲ್ಲ ರೀ.
ಇಷ್ಟು ಹೆಲ್ತಿ ಎಲ್ಲೂ ಇಲ್ಲ.
ಇಲ್ಲ ಸರ್.
ಹಾಂ ಹಾಂ. ಮೊದಲು ನಿಮ್ಮ ಪ್ಲಾಟಲ್ಲಿ ಈ ಥರ ಬರ್ತಾ ಇಲ್ಲ?
ಇಲ್ಲ ಸರ್, ಇಲ್ಲ.
ಇಲ್ಲ.
ಸಾವಯವ ಇತ್ತಾದ್ರೂ ಇಷ್ಟೊಂದು ಕಬ್ಬು ಬಂದಿಲ್ಲ.
ಹಾಂ ಹಾಂ.
ಇದು ನಾಲ್ಕನೇದು ಕಟಾವು ಕುಳೆ.
ಹ್ಞೂ. ಇದು 4ನೇ ಕಟಾವು.
ಹಾಂ, ನಾಲ್ಕನೇದು ರೀ ಇದು.
ಹಾಂ ಹಾಂ ಹಾಂ
ಫಸ್ಟ್ದು ಇಷ್ಟು ಹಿಂಗೆ ಬಂದಿರ್ಕಿಲ್ಲ ರೀ, ಸೆಕೆಂಡು ಬಂದಿಲ್ಲ, ಮೂರನೇದು ಬಂದಿಲ್ಲ, ಇದು ನಾಲ್ಕನೇದು ರೀ ಸರ್.
ಹಾಂ. ಮೂರಕ್ಕಿಂತ ನಾಲ್ಕನೇದೇ ಚೆನ್ನಾಗಿ ಬಂದಿದೆ.
ನಾಲ್ಕನೇದು ಚೆನ್ನಾಗಿ ಬರ್ತಾರೆ.
ಹಾಂ. ಅಂದರೆ ಡಾಕ್ಟರ್ ಸಾಯಿಲ್ ರಿಸಲ್ಟ್ ಬಂದಿದೆ ಅಂತೀರಾ ನೀವು?
ಹಾಂ ಸರ್, ಬಂದಿದೆ ಸರ್.
ಹಾಂ. ಸೊ ಈಗ ನಿಮ್ಮ ಈಗ ಮುಂದಿನ ದಿನಗಳಲ್ಲಿ ಡಾಕ್ಟರ್ ಸಾಯಿಲ್ ಬಳಸಿ ಮಾಡಬೇಕಂತಿದ್ದೀರಾ ಅಥವಾ ಏನು ನಿಮ್ಮ ಅನುಭವ?
ಹಾಂ ಸರ್. ಆದರೆ ಈಗ ಮತ್ತೆ ಕಬ್ಬ ಲಾವಣಿ ಮಾಡಿದೆವು ರೀ, ಅದಕ್ಕೂ ಇದನ್ನು ಹಾಕಬೇಕು.
ಹಾಂ ಹಾಂ ಹಾಂ
ಇದೇ ರೀತಿ 6 ಫುಟ್ ಸಾಲು ಕೊಡೋದಿದ್ದೀವಿ ರೀ ಸರ್.
ಹಾಂ ಹಾಂ
ಇದೇ ರೀತಿ ಮಲ್ಚಿಂಗು, ಇದೇ ರೀತಿ ಮತ್ತು ಈ ಪ್ರಾಡಕ್ಟ್ನ ಯೂಸ್ ಮಾಡ್ಬೇಕು ಅನ್ನೋದು ಐತ್ರಿ.
ಹಾಂ. ನೀವು
ಇದು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಸರ್. ಹಾಂ ಸರ್, ಬಂದಿದೆ ಸರ್.
ಬರುತ್ತೆ, ನಿಮಗೆ ನಂಬಿಕೆ ಬಂದಿದೆ. ಸೊ ನೀವು ಏನು ಹೇಳ್ತೀರಿ ಕಬ್ಬು ಬೆಳೆಗಾರರಿಗೆ? ಲಕ್ಷಾಂತರ ಜನ ಕಬ್ಬು ಬೆಳೆಗಾರರಿದ್ದಾರೆ.
ಹಾಂ ಸರ್.
ಸೊ ಅವ್ರಿಗೆ ನೀವು ಈ ಡಾಕ್ಟರ್ ಸಾಯಿಲ್ ಬಗ್ಗೆ ಏನು ಹೇಳ್ತೀರಿ?
ನಾವು ಡಾಕ್ಟರ್ ಸಾಯಿಲ್ ಮೊದಲು ಮೇನು ಸಾವಯವ ಮಾಡ್ಬೇಕು ರೀ, ಆಮೇಲೆ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ಬೇಕು ರೀ.
ಹಾಂ. ಈಗ
ಮತ್ತು ಈಗ ಎಲ್ಲರೂ ಏನು ಮಾಡ್ತಾರೆ ರೀ, ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡೋದು ರಾಸಾಯನಿಕ ಯೂಸ್ ಮಾಡ್ತಾರೆ ರೀ, ಅದು 100ಕ್ಕೆ 100 ಫೇಲ್ ಆಗುತ್ತೆ ಸರ್.
ಹಂಗೆ ಮಾಡೋಂಗಿಲ್ಲ. ಅಲ್ಲ, ಹಂಗೆ ಮಾಡೋಂಗಿಲ್ಲ, ನಾವು ಹಂಗೆ ಮಾಡೋಕ್ಕೂ ಹೇಳಲ್ಲ.
ಹಾಂ ಸರ್.
ಈಗ ಡಾಕ್ಟರ್ ಸಾಯಿಲ್ನ ನೇರವಾಗಿ ಬಳಕೆ ಮಾಡೋದ್ರಿಂದ ರೈತರಿಗೆ ಅನುಕೂಲನ ಅನಾನುಕೂಲನ?
ಹಾಂ ಸರ್, ಅನುಕೂಲ ಇದೆ ಸರ್, 100ಕ್ಕೆ 100 ಅನುಕೂಲ ಇದೆ ಸರ್.
ಅನುಕೂಲ ಇದೆಯಾ? ಅನುಕೂಲ ಇದೆಯಾ? ಸೊ ಎಲ್ಲ ರೈತರು ಅದನ್ನು ಮಾಡ್ಬೋದು. ಹಾಂ, ಏನನ್ನು ನಿಮಗೆ ಒಂದು ಈ ಖರ್ಚೇನಾದ್ರು ಕಡಿಮೆ ಅನ್ಸುತ್ತಾ ಡಾಕ್ಟರ್ ಸಾಯಿಲ್ ಮಾಡೋದ್ರಿಂದ?
ಓಕೆ ಸರ್. ಖರ್ಚು ಕಡಿಮೆ ಅನಿಸುತ್ತೆ ಸರ್.
ಹಾಂ,
ಒಮ್ಮೆ ಹಾಕಿದರೆ ನಮ್ಮ ಬೆಳೆ ಬರುವವರೆಗೆ ನೋಡೋಂಗಿಲ್ಲ ಸರ್ ಆ ಕಡೆ.
ನೋಡೋಂಗಿಲ್ಲ,
ಇಲ್ಲ ಸರ್. ಮತ್ತು ಯಾವುದೋ ಒಂದು ಔಷಧಿ ಸ್ಪ್ರೇ ಮಾಡೋಂಗಿಲ್ಲ.
ಸ್ಪ್ರೇ ಮಾಡೋಂಗಿಲ್ಲ.
ಇಲ್ಲ ಇಲ್ಲ.
ಹಾಂ
ಮತ್ತು ನೀರು ಮ್ಯಾನೇಜ್ಮೆಂಟ್ ರೀ ಸರ.
ಹಾಂ
ನೀರಿನ ಮ್ಯಾನೇಜ್ಮೆಂಟ್ ರಾಸಾಯನಿಕ ಹೋಗೋದು ಮರುದಿನ ಅಂದ್ರೆ ನೀರು ಬಿಡಕ್ಕೆ ಚಾಲೂ ಆಗ್ಬೇಕು ರೀ.
ಹಾಂ
ನಮ್ದು ಲೈಟ್ ಹೋದ್ವು ಅಂದ್ರೆ ಅದು ಬೆಳೆ ಎಲ್ಲ ಚಲೋ ಇರುತ್ತೆ.
ಹಾಂ
ಅದು ಇದು ಪ್ರಾಡಕ್ಟ್ ಬಿಟ್ಟು ಒಬ್ಬಾಟಿಗೆ ಒಮ್ಮೆ ನೀರು ಕೊಟ್ರೆ ರೀ 20 ದಿನಕ್ಕೊಮ್ಮೆ ನೀರು ಕೊಡ್ಬೋದು ರೀ.
ಹಾಂ 20 ದಿನಕ್ಕೊಮ್ಮೆ ಇಂಥ ಭೂಮಿಯಲ್ಲೂ 20 ದಿನ.
ಹಾಂ ರೀ ಸರ್, 20 ದಿನಕ್ಕೊಮ್ಮೆ ನಾವು ಕೊಡ್ತಾಯಿದ್ದೇವೆ ರೀ ಸರ್.
ಹಾಂ, ಹೌದಾ? ಹಾಂ
ಸಾವಯವ ಅವಾಗೂ ನಾವು ನೀರು ಬೆಳೆ ಸರಿಯಾಗಿ ಬರ್ಲಿಕ್ಕಂತಲೇ ಜಾಸ್ತಿ ಕೊಡ್ತಿದ್ವಿ ರೀ.
ಹಾಂ
ನಿಮ್ಮ ಪ್ರಾಡಕ್ಟ್ ಹಾಕಿದ ಮೇಲೆ ಅದು ಕಬ್ಬು ಬಾಡಂಗೆ ಇಲ್ಲ ರೀ.
ಹಾಂ ಹಾಂ
20 ದಿನ ಹೋಗೋದಕ್ಕೆ ಕಬ್ಬು ಬಾಡಂಗಿಲ್ಲ ರೀ. ಮತ್ತು ನೀರು ಎಷ್ಟು ಬಿಸಿಲು ಎಷ್ಟು ಜೊತೆ ಮಡ್ಡಿ ಜಮೀನು ಐತ್ರಿ, ಅಷ್ಟಾರು 20 ದಿನಕ್ಕೆ ಒಂದು ನೀರು ಕೊಟ್ಟಿದ್ದೇವೆ ರೀ.
ಹಾಂ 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 ಹಾಂ, ಗ್ರೇಟ್. ಹಾಂ
ಅಂದ್ರೆ ಚಲೋ ಭೂಮಿ ಐತ್ರಿ ಅದು.
ಹ್ಞೂ
25 ದಿನಕ್ಕೊಂದು ಮಳೆ ಆದಂಗೆ ಆಗೈತೆ ರೀ.
ಹಾಂ ಹಾಂ, ಕೊಟ್ಟೇ ಇಲ್ಲ.
ಅದಕ್ಕಂತೂ ಈಗ 2.5 ತಿಂಗಳಾತು, ಇನ್ನೂ ಒಮ್ಮೆ ನೀರು ಕೊಟ್ಟಿಲ್ಲ ರೀ, ಕೊಟ್ಟೇ ಇಲ್ಲ ರೀ.
ಹಾಂ ಹಾಂ.
ಅದು ಕಬ್ಬು ಚಲೋ ಐತ್ರಿ.
ಸೊ ಒಟ್ಟಾರೆ ನಿಮಗೆ ರಾಸಾಯನಿಕಕ್ಕಿಂತ ಹೆಚ್ಚು ಇಳುವರಿ ಬರ್ಬೋದು ಅಂತ ಏನಾದ್ರು ಅನಿಸಿದೆ?
ಆರಾಮ್ ಬರ್ತದೆ ಸರ್, 100ಕ್ಕೆ 100 ಬರುತ್ತೆ,
100ಕ್ಕೆ 100% ಬರುತ್ತಾ? ಹಾಂ ಹಾಂ.
ಬರ್ತಾರೆ.
ಅಂದರೆ ಎಲ್ಲ ಕಬ್ಬು ಬೆಳೆಗಾರರು ಡಾಕ್ಟರ್ ಸಾಯಿಲ್ ಬಳಕೆ ಮಾಡೋದ್ರಿಂದ ಒಂದು ಉತ್ತಮವಾದ ಉತ್ಪನ್ನ ತೆಗಿಬೋದಾ?
ತೆಗಿಬೋದು ಸರ್, 100ಕ್ಕೆ 100 ಇಳುವರಿ ತೆಗಿಬೋದು ರೀ ಸರ್. ಅವ್ರು ಎಷ್ಟು ಬಯಸ್ತಾರೋ ಅಷ್ಟು ಇಳುವರಿ ಪಡಿಬೋದು ರೀ, ಪಡಿಬೋದು ರೀ.
ತೆಗಿಬೋದು, ಪಡಿಬೋದಲ್ವಾ? ಸೊ ಎಲ್ಲರನ್ನೂ ಮಾಡಿ ಅಂತ ಹೇಳ್ತೀರಾ ನೀವು?
ಎಲ್ಲರೂ ಮಾಡ್ಬೇಕು ರೀ ಸರ್, ಮಾಡ್ರನ ಬದುಕ್ತಾರೆ ರೀ. ಎಲ್ಲಾರು ಈ ರೀತಿ ಪ್ರಾಡಕ್ಟ್ಗಳು, ರಾಸಾಯನಿಕ ಪ್ರಾಡಕ್ಟ್ಗಳು ಜಾಸ್ತಿ ದಿನ ದಿನ ಜಾಸ್ತಿ ಆಗ್ತಾವೆ ರೀ.
ಹ್ಞೂ
ಅವ್ನ ತರೋ ಖರ್ಚು ರೀ ಎಲ್ಲ ಜಾಸ್ತಿ ಐತ್ರಿ ಸರ್, ತೊಂದರೆ ಆಗುತ್ತೆ ಸರ್.
ಹಾಂ ಹಾಂ. ಸೊ ಭೂಮಿಗೆ ತೊಂದರೆ ಆಗುತ್ತೆ, ಕರೆಕ್ಟ್ ಅಲ್ವಾ?
ಹಾಂ ಸರ್,
ಸೊ ಈ ಸಾರಿ ನಿಮ್ಮದು ಉತ್ಪನ್ನ ಹೆಚ್ಚಾಗಿ ಬರ್ತದೆ ಹಂಗಾರೆ.
ಬರ್ತದೆ ಸರ್, 100ಕ್ಕೆ 100 ಬರ್ತದೆ ಸರ್.
Very good. ಹಾಂ.